ಎಲ್ಲರಿಗೂ ನಮಸ್ಕಾರ. BrundavanaYT ಚಾನಲ್ಗೆ ಆತ್ಮೀಯ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಶನಿಯ ವಾಹನವಾದ ಕಾಗೆಯ ಬಗ್ಗೆ ನನಗೆ ಗೊತ್ತಿರೋ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕಪ್ಪು ಬಣ್ಣವನ್ನು ಹೋಲಿಕೆ ಮಾಡುವಾಗ ಕಾಗೆ ತರ ಕಪ್ಪು ಅನ್ನೋದನ್ನ ಕೇಳ್ತೀವಿ. ಹೌದು, ಕಪ್ಪು ಬಣ್ಣದ ಹೊಳೆಯುವಂತ ಗರಿಗಳಿರೋ ಪಕ್ಷಿ ಕಾಗೆ ಎಲ್ಲ ಕಡೆ ನಮಗೆ ನೋಡೋಕೆ ಸಿಗುತ್ತೆ. ಈ ಕಾಗೆಗಳ ವಿಶೇಷತೆ ಏನ್ ಗೊತ್ತಾ? ಕಾಗೆಗಳು 20ಕ್ಕೂ ಹೆಚ್ಚು ವಿಭಿನ್ನ ಕೂಗುವ ಶಬ್ದಗಳನ್ನ ಅಂದ್ರೆ ಧ್ವನಿಯನ್ನ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಇವು ಬುದ್ಧಿವಂತಿಕೆ ಹಾಗೂ ಚುರುಕುತನಕ್ಕೆ ಹೆಸರುವಾಸಿಯಾಗಿದೆ. ಅವುಗಳನ್ನ ಫೆದರ್ಡ್ ಏಪ್ಸ್ ಅಂತ ಹೇಳ್ತಾರೆ. ಇದು ಈ ಪಕ್ಷಿಯ ಸಾಮಾನ್ಯ ಗುಣಲಕ್ಷಣವಾದ್ರೆ ನಮ್ಮ ಪೌರಾಣಿಕ ಕಥೆಗಳು ಕಾಗೆಗಳ ಬಗ್ಗೆ ಏನ್ ಹೇಳುತ್ತವೆ, ಹಾಗೆ ಶಾಸ್ತ್ರಗಳಲ್ಲಿ ಕೂಡ ಕಾಗೆಗಳಿಗೆ ವಿಶೇಷ ಸ್ಥಾನಮಾನ ನೀಡಿರುವುದನ್ನು ಕಾಣ್ತೇವೆ. ಶಾಸ್ತ್ರಗಳಲ್ಲಿ ಕಾಗೆಯನ್ನ ಮಾನವರ ಸಂದೇಶವಾಹಕ ಅಂತ ಹೇಳ್ತಾರೆ. ಕಾಗೆಗಳು ಶುಭ ಮತ್ತು ಅಶುಭ ಶಕುನಗಳನ್ನ ತಿಳಿಸುತ್ತವೆ ಅಂತ ಹೇಳ್ತಾರೆ. ಅಲ್ಲದೆ ಕಾಗೆಯನ್ನ ಯಮನ ದೂತ ಅಂತ ಕೂಡ ಹೇಳ್ತಾರೆ. ಇನ್ನು ಕಾಗೆಗೆ ಮುಂಬರುವ ಸಮಯದಲ್ಲಿ ನಡೆಯುವ ಘಟನೆಗಳನ್ನ ಮುಂಚಿತವಾಗಿ ತಿಳಿಯೋ ಅದ್ಭುತವಾದಂತಹ ಸಾಮರ್ಥ್ಯ ಇದೆ. ಆದ್ರಿಂದ ಕಾಗೆಗಳು ಶುಭ ಅಶುಭ ಶಕುನಗಳನ್ನ ತಿಳಿಸ್ತವೆ ಅನ್ನೋದು. ಕಾಗೆಗಳ ಗುಂಪು ಮನೆ ಮೇಲೆ ಕುಳಿತು ಕಾಕ ಅಂತ ಕೂಗ್ತಾ ಇದ್ರೆ ಮನೆಗೆ ನೆಂಟರು ಬರ್ತಾರೆ ಅಂತ ಹೇಳ್ತಾರೆ. ಇನ್ನು ಒಂಟಿ ಕಾಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತು ಕೂಗ್ತಾ ಇದ್ರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತೆ. ಇನ್ನು ನೀವು ಎಲ್ಲಾದ್ರೂ ಹೋಗ್ತಿರುವಾಗ ಪಾತ್ರೆಯಲ್ಲಿರುವ ನೀರನ್ನ ಕುಡಿತಿರೋ ಕಾಗೆಯನ್ನ ನೋಡಿದ್ರೆ ನೀವು ಹೋಗ್ತಿರೋ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ಕಾಗೆ ಬಂದು ವ್ಯಕ್ತಿಯ ತಲೆ ಮೇಲೆ ಕುಳಿತರೆ ಅದು ಅಶುಭವೆಂದು ಹೇಳಲಾಗುತ್ತೆ. ಬಾಯಿಯಲ್ಲಿ ಆಹಾರವಿಟ್ಕೊಂಡು ಹಾರಾಡ್ತಿರೋ ಕಾಗೆಯನ್ನ ಕಂಡ್ರೆ ನಮ್ಮ ಯಾವುದೋ ದೊಡ್ಡ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಅಂತ ಹೇಳ್ತಾರೆ. ಇನ್ನು ಬೆಳಗಿನ ಜಾವ ಕಾಗೆ ನಮ್ಮ ಪಾದಗಳನ್ನ ಮುಟ್ಟಿದ್ರೆ ಒಳ್ಳೆಯ ಶಕುನವೆಂದು ಪರಿಗಣಿಸಲಾಗುತ್ತೆ. ಕಾಗೆಯ ಶುಭ ಅಶುಭ ಶಕುನಗಳನ್ನ ತಿಳಿದ್ವಿ. ಹಾಗಿದ್ರೆ ಕಾಗೆಯ ಪೌರಾಣಿಕ ಕತೆ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ನಿಮ್ಗೆಲ್ಲ ಗೊತ್ತೇ ಇದೆ ಕಾಗೆ ಶನಿದೇವನ ವಾಹನ ಅನ್ನೋದು. ಪದ್ಮ ಪುರಾಣದಂತೆ ಕಾಗೆಗಳು 3 ವರವನ್ನ ಪಡೆದಿದ್ವಂತೆ. ಪುರಾಣ ಕಾಲದಲ್ಲಿ ಕಾಗೆಯೊಂದು ಸೂರ್ಯದೇವನ ಕುರಿತು ತಪಸ್ಸನ್ನ ಕೈಗೊಳ್ಳುತ್ತೆ. ಕಾಗೆಯ ಶ್ರದ್ಧಾಭಕ್ತಿಯ ತಪಸ್ಸಿಗೆ ಮೆಚ್ಚಿದ ಸೂರ್ಯದೇವ ಪ್ರತ್ಯಕ್ಷನಾಗಿ ಕಾಗೆಯ ಕೋರಿಕೆಯನ್ನೆಂದು ಕೇಳ್ತಾನೆ. ಆಗ ಆ ಕಾಗೆ ಭೂಲೋಕದಲ್ಲಿ ಕಾಗೆಯಾಗಿರುವಾಗ ತಮ್ಮನ್ನ ನಿಕೃಷ್ಟ ಭಾವನೆಯಿಂದ ಕಾಣ್ತಾರೆ. ಇದರಿಂದ ನೊಂದಿರೋದಾಗಿ ತಮಗೆ ಒಂದು ಅಸ್ತಿತ್ವ ಬೇಕಂತ ಕೇಳ್ತವೆ. ಆಗ ಸೂರ್ಯದೇವ ಮನುಷ್ಯರು ಮಾಡುವ ಪಿತೃ ಕಾರ್ಯಗಳು ಅವರ ಪೂರ್ವಜರಿಗೆ ತಲುಪಿಸೋ ಕಾರ್ಯವನ್ನ ಕಾಗೆಗಳಿಗೆ ವರವಾಗಿ ನೀಡ್ತಾನೆ. ಕಾಗೆಗಳಿಗೆ ಆಹಾರ ನೀಡಿದಲ್ಲಿ ಪಿತೃಕಾರ್ಯ ಪರಿಪೂರ್ಣವಾಗುತ್ತೆ ಅಂತ ವರವನ್ನ ನೀಡ್ತಾನೆ. ಹಾಗೆ ಸೂರ್ಯದೇವನ ಪುತ್ರನಾದ ಶನಿದೇವನಿಗೆ ವಾಹನವಾಗಿ ಇರುವಂತೆ ತಿಳಿಸ್ತಾ ಇದರಿಂದ ಕಾಗೆಗೆ ಶನಿಯ ಅನುಗ್ರಹ ಸಿಕ್ಕಿ ಶನಿದೇವನ ಪೂಜೆಯಲ್ಲಿ ಕಾಗೆಗೂ ಕೂಡ ಸ್ಥಾನ ದೊರಕುವಂತಾಗುತ್ತೆ. ಇನ್ನು ಕೆಲವೊಂದು ಕಥೆಯಂತೆ ಕಾಗೆಗಳು ಶನಿದೇವನಲ್ಲಿ ಸೂರ್ಯದೇವನು ಕೊಟ್ಟ ವರದಂತೆ ಮನುಷ್ಯರು ಪಿತೃಕಾರ್ಯದ ಸಮಯದಲ್ಲಿ ಮಾತ್ರ ತಮ್ಮನ್ನ ನೆನೆಯುತ್ತಾರೆ, ಬೇರೆ ಸಮಯದಲ್ಲಿ ಯಾವುದೇ ಸ್ಥಾನ ಭೂಲೋಕದಲ್ಲಿ ಇಲ್ಲ ಅಂತ ತಮ್ಮ ಅಳಲನ್ನ ಹೇಳ್ಕೊಳ್ತವೆ. ಆಗ ಶನಿದೇವ ಕಾಗೆಗಳಿಗೆ ಇನ್ನು ಮುಂದೆ ಶುಭ ಅಶುಭಗಳಿಗೆ ಶಕುನಗಳನ್ನ ನೋಡುವಲ್ಲಿ ಕಾಗೆಗಳ ಸ್ಥಾನ ಮಹತ್ವದಾಗುತ್ತೆ ಅಂತ ವರವನ್ನ ನೀಡಿದ್ನಂತೆ. ಕಾಗೆ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯ ಕೂಡ ಇದೆ. ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡುವ ಏಕೈಕ ಪಕ್ಷಿ ಅಂದ್ರೆ ಅದು ಕಾಗೆ. ಸೂರ್ಯಗ್ರಹಣ ಕಾಲದಲ್ಲಿ ಗ್ರಹಣಕ್ಕೂ ಮೊದಲು ಮತ್ತೆ ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡುವ ಏಕೈಕ ಪಕ್ಷಿ ಅಂದ್ರೆ ಅದು ಕಾಗೆ. ಸೂರ್ಯಾಸ್ತದ ನಂತರ ಆಹಾರವನ್ನ ಮುಟ್ಟದ ಏಕೈಕ ಜೀವಿ ಅಂದ್ರೆ ಅದು ಕಾಗೆ. ಸ್ನೇಹಿತರೆ, ಕಾಗೆಗೆ ಮುಂಬರುವ ಸಮಯದಲ್ಲಿ ನಡೆಯೋ ಘಟನೆಯನ್ನ ಮುಂಚಿತವಾಗಿ ತಿಳಿಯೋ ಅದ್ಭುತ ಸಾಮರ್ಥ್ಯ ಇರೋದ್ರಿಂದ ಕಾಗೆಯನ್ನ ಕಾಲಜ್ಞಾನಿ ಅಂತಾನೆ ಹೇಳ್ತಾರೆ. ಸ್ನೇಹಿತರೆ, ಕಾಗೆಗಳ ಪೌರಾಣಿಕ ಕತೆ ಹಾಗೆ ಕಾಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.